ಸಾಲ ತಗೊಂಡಿರೋರು ದಯಮಾಡಿ ಈ ವಿಡಿಯೋ ನೋಡಿ ಆಮೇಲೆ ನೀವು ತಿಳ್ಕೊಳ್ಳಿ ಕಾನೂನು ಹೇಗಿದೆ ಸಾಲವನ್ನು ತಗೊಂಡ್ಮೇಲೆ ಯಾವುದೋ ಒಂದು ಬ್ಯಾಂಕಿಂಗ್ ಸೆಕ್ಟರ್ ಆಗಿರ್ಬೋದು ಪ್ರೈವೇಟ್ ಸೆಕ್ಟರ್ ಆಗಿರ್ಬೋದು ಎನ್ ಬಿ ಎಫ್ ಸಿ ಆಗಿರ್ಬೋದು ಮೈಕ್ರೋ ಫೈನಾನ್ಸ್ ಆಗಿರ್ಬೋದು ನೀವು ಅಗ್ರಿಮೆಂಟ್ಗೆ ಸಿಗ್ನೇಚರ್ನ ಹಾಕಿಬಿಟ್ಟಿಡ್ಕೇನೆ ಕಾನೂನನ್ನ ನಿಮ್ಮ ಹಕ್ಕುಗಳನ್ನೆಲ್ಲ ಬಿಟ್ಕೊಟ್ಟಂಗಲ್ಲ ನಾನಿವತ್ತು ಸಾಲ ತಗೊಂಡವರ ಹಕ್ಕುಗಳು ಏನಿದೆ ಅಂತ ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡ್ತೀನಿ ಆಮೇಲೆ ಸಾಲ ತಗೊಂಡವ್ರು ನೀವು ಈ ಕಾನೂನುಗಳನ್ನ ತಿಳ್ಕೊಳ್ಳಿ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ ದಯಮಾಡಿ ಆಮೇಲೆ ಏನಾಗ್ಬಿಟ್ಟಿದೆ ಅಂದರೆ ಇವತ್ತು ಪ್ರತಿಯೊಬ್ರು ಸಹ ಈ ಐವತ್ ಸಾವಿರ ಒಂದು ಲಕ್ಷ ಸಾಲಕ್ಕೆ ಹೆದರಿ ಸೂಸೈಡ್ ಗಳನ್ನ ಮಾಡ್ಕೊಳ್ತಿದ್ದಾರೆ ಏನ್ರಿ ಹಣೆ ಬರ ಅದು ಆಮೇಲೆ ಎಷ್ಟೋ ಸಲ ಫ್ಯಾಮಿಲಿಗಳು ಸಂಸಾರ ಸಮೇತ ಊರು ಬಿಟ್ಟು ಹೋಗ್ತಿದ್ದಾವೆ ಇದಕ್ಕೆ ಈಗ ಕರ್ನಾಟಕ ಸರ್ಕಾರ ಒಂದಷ್ಟು ನೋಟಿಫಿಕೇಶನ್ಗಳನ್ನ ಮಾಡ್ತಿದ್ದಾರೆ ಕಾನೂನ ತರ್ತಾ ಇದ್ದಾರೆ ನಮ್ಮ ಬೆಂಗಳೂರು ಕಮಿಷನರ್ ಅವರನ್ನು ಇವತ್ತು ಏನು ನೋಟಿಫಿಕೇಶನ್ ಅನ್ನು ಮಾಡ್ತೀನಿ ಆದಷ್ಟು ಬೇಗ ಗ್ರಾಹಕರ ಸಂರಕ್ಷಣೆಗೆ ಏನೇನು ಕಾನೂನುಗಳನ್ನ ತರಬೇಕು ಆ ಕಾನೂನುಗಳನ್ನ ತರ್ತೀನಿ ಅಂತ ಹೇಳಿದರೆ ಆದಷ್ಟು ಬೇಗ ಬರುತ್ತೆ ಆದ್ರೆ ಈ ಹಿನ್ನೆಲೆ ಆಲ್ರೆಡಿ ಎಲ್ಲ ಕಾನೂನುಗಳು ಸಹ ಗ್ರಾಹಕರ ಪರವಾಗಿ ಇರುವಂತದ್ದು ದಯಮಾಡಿ ನೀವು ತಿಳ್ಕೊಳ್ಬೇಕಾಗ್ತದೆ ಆಮೇಲೆ ಈ ಬ್ಯಾಂಕಿಂಗ್ ಸೆಕ್ಟರ್ಗಳು ಎಷ್ಟು ಮಟ್ಟಿಗೆ ನಿಮ್ಮನ್ನ ರಕ್ತವನ್ನು ಹೀರಿ ಸುಲಿಗೆ ಮಾಡ್ತಿದ್ದಾವೆ ಅಂದರೆ ಬ್ಯಾಂಕಿಂಗ್ ಸೆಕ್ಟರ್ಗೆ ನಿಮಗೆ ಸರ್ವಾಧಿಕಾರವನ್ನು ಯಾರು ರೀ ಆಮೇಲೆ ದಯಮಾಡಿ ಸಾರ್ವಜನಿಕರ ಅರ್ಥ ಮಾಡ್ಕೊಳ್ಬೇಕು ಯಾವುದೋ ಒಂದು ಇಲ್ಲೇ ಇರುವಂತದ್ದು ಒಂದು ಇಪ್ಪತ್ತೈದು ಮೂವತ್ತು ಪೇಜ್ಗೆ ಅಗ್ರಿಮೆಂಟ್ ಸಿಗ್ನೇಚರ್ ಹಾಕೊಟ್ಟಕ್ಕೆ ನಮ್ಮ ಹಕ್ಕುಗಳನ್ನೆಲ್ಲ ಬಿಟ್ಕೊಟ್ಟಿದೀವಿ ಅಂತಲ್ಲ ಕಾನೂನು ಬ್ಯಾಂಕಿಂಗ್ ರೆಗ್ಯುಲೇಷನ್ ಆಕ್ಟ್ ಇದೆ ಆರ್ ಬಿ ಐ ಆಕ್ಟ್ ಇದೆ ನಮ್ಮಲ್ಲಿ ನಿಮ್ಮ ಗ್ರಾಹಕರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆದಂತ ಕ್ಷಣದಲ್ಲಿ ಆರ್ಬಿಟ್ರೇಷನ್ ಕೋರ್ಟ್ಗಳಿದೆ ಕಮರ್ಷಿಯಲ್ ಕೋರ್ಟ್ ಇದೆ ನಮ್ಮ ಸಿವಿಲ್ ಕೋರ್ಟ್ ಇದೆ ಏನು ಕಾನೂನುಗಳು ಯಾಕಿರುವಂಥದ್ದು ಪೊಲೀಸ್ ಅಧಿಕಾರಿಗಳು ಯಾಕೆ ಇರುವಂಥದ್ದು ವಕೀಲರು ಯಾಕಿರುವಂಥದ್ದು ಆಮೇಲೆ ನಮ್ಮ ಬ್ಯಾಂಕಿಂಗ್ ಸೆಕ್ಟರ್ ಅವ್ರಿಗೆ ಒಂದು ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೀನಿ ಆಮೇಲೆ ನೀವು ನಮ್ಮ ಜನಗಳನ್ನೆಲ್ಲ ರಕ್ತವನ್ನು ಸುಲಿಗೆ ಮಾಡಿಬಿಟ್ಟು ರಿಕವರಿ ಮಾಡ್ತಾ ಇದೀರಲ್ಲ ಏಜೆನ್ಸಿಗಳಿಗೆ ಅಂತ ಕೊಟ್ಬಿಟ್ಟು ನಿಮ್ಗೆ ಈ ಸರ್ವಾಧಿಕರಣ ಧೋರಣೆಯನ್ನು ಮಾಡಿ ಅಂತ ಹೇಳಿದ್ರು ಯಾರು ಆಮೇಲೆ ಜನಸಾಮಾನ್ಯರು ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಈ ಶ್ರೀಶಕ್ತಿ ಸಂಘಗಳು ಅಂತ ಮಾಡ್ಕೊಂಡಿದ್ದೀರಲ್ಲ ಇದು ಎಷ್ಟು ಮಟ್ಟಕ್ಕೆ ಸರಿ ಆಮೇಲೆ ನಮ್ಮಲ್ಲಿ ಆರ್ ಬಿ ಐ ಏನ್ ಗೊತ್ತಾ ಹೇಳೋದು ಜನಸಾಮಾನ್ಯರು ದಯಮಾಡ್ತಿ ಅರ್ಥ ಮಾಡ್ಕೊಳ್ಬೇಕಿದು ಎಲ್ಲ ಪ್ರತಿಯೊಂದು ಬೆಂಗಳೂರಿನಿಂದ ಹಿಡಿದು ಇಡೀ ಭಾರತದಾದ್ಯಂತ ಮೈಕ್ರೋ ಮೈಕ್ರೋಫೈನಾನ್ಸ್ಗಳು ಮಾಡ್ಕೊಂಡಿದ್ದು ಎಂತ ದಂಧೆ ಗೊತ್ತಾ ಅದು ಆಮೇಲೆ ನಮ್ಮ ಹಳ್ಳಿಗಳಲ್ಲಿ ಏನು ಶ್ರೀ ಶಕ್ತಿ ಸಂಘಗಳಂತೆ ಅದ್ಯಾವುದೋ ಕಿತ್ತೋದು ಸಂಘಗಳಂತೆ ಆಮೇಲೆ ಅದ್ಯಾವುದದು ಧರ್ಮಸ್ಥಳ ಸಂಘ ಅಂತೆ ಕಾವೇರಿ ಕಲ್ಪತರು ಸಂಘ ಅಂತೆ ಅದೇನು ಎಸ್ ಎಸ್ ಡಿ ಒಂದು ನೂರು ತರ ಬರಿ ನಮ್ಮಲ್ಲಿ ಆರ್ ಬಿ ಐ ರೂ ಸೇನಂತದ್ದು ಗೊತ್ತಾ ಒಬ್ಬ ಯಾವುದೇ ಒಬ್ಬ ವ್ಯಕ್ತಿ ಆದಾಯ ಆದಾಯಕ್ಕೆ ಗಳಿಕೆಗೆ ಸಂಬಂಧಪಟ್ಟಂತೆ ಅವನ ಆದಾಯಕ್ಕೆ ಜೀವನಕ್ಕೆ ಜೀವನ ಮಾಡ್ಕೊಳ್ಳಬೇಕಲ್ಲ ಈಗ ಒಂದು ಐವತ್ತು ಸಾವಿರ ರೂಪಾಯಿ ಸಂಬಳ ಬರ್ತಾ ಇರ್ತದೆ ಅಂತ ತಿಳ್ಕೊಳ್ಳಿ ಅವನ ಜೀವನೋಪಾಯಕ್ಕೆ ಒಂದು ಫಿಫ್ಟಿ ಪರ್ಸೆಂಟ್ ಬಿಟ್ಟು ಫಿಫ್ಟಿ ಪರ್ಸೆಂಟ್ ಮಾತ್ರ ನೀವು ಲೋನ್ ಕೊಡಿ ಅನ್ನೋದು ಇದು ಕಾನೂನು ಇದು ಜೀವನವನ್ನು ಮಾಡ್ಕೊಳ್ಬೇಕು ಈ ಕಡೆ ಸಾಲವನ್ನು ತೀರಿಸಬೇಕು ಇದನ್ನ ಮೀರಿ ಇವತ್ತು ಏನ್ ಮಾಡ್ತಿದ್ದಾರೆ ಗೊತ್ತಾ ಆ ನಮ್ಮ ಹಳ್ಳಿಗಾಡಿನಲ್ಲಿ ನಮ್ಮ ಹಳ್ಳಿಗಾಡಿನಲ್ಲಿ ಏನು ನೀವೆಲ್ಲ ಕಮ್ಮಿ ಅಂದರೆ ಒಂದು ಕೋಟಿ ಒಂದುವರೆ ಕೋಟಿ ಹೆಣ್ಣು ಮಕ್ಕಳು ಇವತ್ತು ಸಾಲ ತಗೊಂಡಿದ್ರಲ್ಲ ಮೈಕ್ರೋ ಫೈನಾನ್ಸ್ ಒಂದು ನೂರು ಮೈಕ್ರೋ ಫೈನಾನ್ಸ್ಗಳು ಬಂದಿದೆಯಲ್ಲ ಆ ಹೆಣ್ಣು ಮಕ್ಕಳೆಲ್ಲ ಬರೀ ಹಾಲು ಹಾಕಿ ಜೀವನವನ್ನ ಮಾಡ್ತಾ ಇರುವಂತವರು ವ್ಯವಸಾಯವನ್ನು ಅವಲಂಬನೆ ಮಾಡಿ ಜೀವನವನ್ನ ಮಾಡ್ತಿರುವಂಥವ್ರು ಅಂತವರಿಗೆ ನೀವು ಒಂದೊಂದು ಮೈಕ್ರೋ ಫೈನಾನ್ಸ್ ಸಾವಿರ ಸಂಬಳ ಕೊಡ್ತಾ ಇದಾರೆ ಅಂದ್ರೆ ಐವತ್ತೈದು ಸಾವಿರ ಲೋನ್ಗಳನ್ನ ಕೊಡ್ತಾ ಅದು ಒಂದು ಹತ್ತು ಮೈಕ್ರೋ ಫೈನಾನ್ಸ್ ಹತ್ತು ಕೋಟಿ ಐದು ಲಕ್ಷ ಆಯ್ತು ಆಮೇಲೆ ವಾರ ವಾರಕ್ಕೆ ನೀವು ಕಂತನ್ನ ಕಟ್ಟಿ ಅಂತ ಯಾವ ನೋಟಿಫಿಕೇಶನ್ ಹೇಳಿದ್ರೆ ನಿಮಗೆ ಹಾ ಯಾವುದೊಂದು ಆರ್ ಬಿ ಐ ನೋಟಿಫಿಕೇಶನ್ ಹೇಳಿದೆ ನಿಮಗೆ ನೀವೇ ಎಲ್ಲ ಮಾಡ್ಕೊಬಿಟ್ಟಿದ್ದೀರ ಆರ್ ಬಿ ಐ ಒಂದು ಲೈಸೆನ್ಸ್ ಕೊಡೋದು ಏಕೆ ಅಂದರೆ ನಿಮ್ಮಲ್ಲಿ ಬಂಡವಾಳ ಇದೆ ನಿಮ್ಮ ಬಂಡವಾಳ ಸಾರ್ವಜನಿಕರಿಗೆ ಸಂಪರ್ಕ ಮಾಡಿ ಸಾರ್ವಜನಿಕ ಅನುಕೂಲಕರವಾಗಲಿ ನಿಮ್ಮ ದುಡ್ಡನ್ನು ಬಳಕೆ ಮಾಡಿಕೊಂಡು ವಿತ್ ಕಮ್ಮಿ ಇಂಟ್ರೆಸ್ಟ್ ಅಲ್ಲಿ ನೀವು ಗಳಿಕೆ ಮಾಡಿಕೊಂಡು ಜನಗಳಿಗೆ ಒಳ್ಳೇದಾಗಲಿ ಬಿಡಿ ಬಡಿ ಬಿಡಿ ಅಂತಾನೆ ಕಾನೂನು ನಿಮಗೆ ಅಧಿಕಾರ ಕೊಟ್ಬಿಟ್ಟು ಕೂರಿಸಿರುವಂತದ್ದು ಬ್ಯಾಂಕ್ ಬಟ್ ನೀವು ಮಾಡ್ತಾ ಇರೋದೇನು ವಾರ ವಾರ ಕಟ್ಟಿಸ್ತೀರಾ ಆ ವಾರದಲ್ಲಿ ಒಂದು ಇ ಎಂ ಐ ಕಟ್ಟಲಿಲ್ಲ ಅಂದ್ರೆ ಆ ವಾರದ ಕಂತಿಗೆ ಬಡ್ಡಿ ಹಾಕ್ತಿರಲ್ಲ ಇದು ಎಷ್ಟು ಮಟ್ಟಿಗೆ ಸರಿ ಆಮೇಲೆ ಆದಾಯವೇ ಬರ್ದರೆ ಇರುವಂತಹ ಹೆಣ್ಣು ಮಕ್ಕಳಿಗೆ ನೀವು ಸಾಲವನ್ನ ಕೊಡಿ ಅಂತ ಯಾವ ಕಾನೂನು ಹೇಳಿದೆ ಯಾರು ಒಂದು ಕಾನೂನ ನಮಗ್ ತೋರಿಸ್ರಿ ಹೆಣ್ಣು ಮಕ್ಕಳಿಗೆ ಅವಳ ಆದಾಯ ಇಲ್ಲ ಪಾಪ ವ್ಯವಸಾಯ ವ್ಯವಸಾಯವನ್ನು ಮಾಡುವಂಥದ್ದು ನೀವು ಕ್ರಾಪ್ ಲೋನ್ ಏನಾದ್ರು ಕೊಡ್ತಾ ಇದ್ದೀರಾ ಅಥವಾ ಬೆಳೆ ಸಾಲ ಏನಾದ್ರು ಕೊಡ್ತಾ ಇದ್ದೀರಾ ಯಾವುದೂ ಇಲ್ಲ ಬರೀ ಬಡ್ಡಿದಂತೆ ಬರೀ ಬಡ್ಡಿದಂತೆ ವಾರ ವಾರ ಕಟ್ಟಿ ಅಂದರೆ ಹತ್ತು ವಾರ ಇಪ್ಪತ್ತು ವಾರ ಒಂದು ವರ್ಷಕ್ಕೆ ತೀರಿಸಬೇಕು ಅಂದರೆ ಕಾನೂನು ಯಾಕಿರೋದು ಈ ಬ್ಯಾಂಕಿಂಗ್ ಸೆಕ್ಟರ್ ಮತ್ತು ಏಜೆನ್ಸಿಗಳನ್ನ ಕಾನೂನು ಸುಮ್ಮನೆ ಬಿಡಬೇಕಾ ಕಾನೂನು ಈಗ ಕಾನೂನು ಮಾಡ್ತಿದ್ದಾರೆ ನಿಮಗೆಲ್ಲ ಆದಷ್ಟು ಬೇಗ ಒಳ್ಳೊಳ್ಳೆ ಶಿಕ್ಷೆಗಳಾಗ್ತದೆ ಆಮೇಲೆ ಸಮಸ್ಯೆಗಳು ಏನಾಗ್ಬಿಟ್ಟಿದೆ ಗೊತ್ತಾ ಸ್ನೇಹಿತರೆ ಒಂದು ನೀವೆಲ್ಲ ಅರ್ಥ ಮಾಡ್ಕೊಡಿ ಜನಸಾಮಾನ್ಯರು ಅಂದರೆ ಏನು ಹೆಣ್ಣು ಮಕ್ಕಳಿಗೆ ಅವಳಿಗೆ ಆದಾಯನೇ ಇಲ್ಲ ಬಡ್ಡಿ ಬಡ್ಡಿಗೆ ಸಾಲ ಕೊಡ್ತಾರೆ ಪಾಪ ಆಕೆ ಹೋಗಿ ಎಲ್ಲಿ ಕಟ್ಟಬೇಕು ಐವತ್ ಸಾವಿರ ಸಾಲ ತಗೊಳ್ಳೋದು ಆ ಸಾಲಕ್ಕೆ ಆ ಇಟ್ಟು ಐವತ್ತು ಸಾವಿರ ರೂಪಾಯಿ ಬಂದಿರುತ್ತಲ್ಲ ಮನೇಲಿ ಬೇರೂರ್ನಲ್ಲಿ ಇಟ್ಟಿರ್ತಾಳೆ ಪಾಪ ಅದಕ್ಕೆ ಎರಡು ಎರಡು ಸಾವಿರ ಕಟ್ಕೊಂಡು ಹೋಗ್ತಾ ಇರೋದು ವಾರ ವಾರ ಅದಕ್ಕೆ ಇಂಟ್ರೆಸ್ಟ್ ಕಟ್ಟಿ ಸೇರ್ಸೋದು ಆಮೇಲೆ ಆ ಐವತ್ತು ಸಾವಿರ ರೂಪಾಯಿ ಸಾಲವನ್ನು ತೀರ್ಸೋದಕ್ಕೆ ಯಾರೋ ಒಂದ್ ಹತ್ತು ಸಾವಿರ ಐವತ್ತು ಸಾವಿರ ಕಮಿಟ್ಮೆಂಟ್ ಆಗ್ಬಿಡುತ್ತೆ ಆ ಸಾಲವನ್ನ ತೀರ್ಸಕ್ಕೆ ಇನ್ನೊಂದ್ ಸ್ರೀ ಶಕ್ತಿ ಸಂಘದ ಸಾಲ ಮಾಡೋದು ಅದನ್ನ ತೀರ್ಸಕ್ ಇನ್ನೊಂದು ಸಂಘದ ಸಾಲ ಮಾಡುವಂಥದ್ದು ಇದು ಆಮೇಲೆ ಒಂದು ಬ್ಯಾಂಕ್ ಅಲ್ಲಿ ಸಾಲವನ್ನ ತೀರ್ಸಕ್ ಆಗಲ್ಲ ಅಂದ ಮೇಲೆ ಒಂದು ಬ್ಯಾಂಕ್ ಒಂದು ಸಲ ಲೋನ್ ಅನ್ನ ಕೊಟ್ಟ ಮೇಲೆ ಅದೇ ವ್ಯಕ್ತಿಯ ಮೇಲೆ ಇಪ್ಪತ್ನಾಲ್ಕು ಸಲ ಸಾಲ ಕೊಡೋದು ನಿಮ್ಗೆ ಯಾವನ್ರಿ ರೈಟ್ಸ್ ಕೊಟ್ಟಿರೋ ಒಂದು ಸಲ ಸಾಲ ಕಟ್ಟೋದಕ್ಕೆ ಅವ್ಳು ಆಗ್ತಾ ಇಲ್ಲ ಅಲ್ಲಿ ಇಪ್ಪತ್ನಾಲ್ಕು ಬ್ಯಾಂಕ್ಗಳಲ್ಲಿ ಸಾಲ ಕೊಡ್ತೀರಾ ನಿಮ್ಗೆ ಯಾರು ಹುಗಿಯೋರ್ ಇಲ್ಲ ಹೊಡೆಯೋರ್ ಇಲ್ಲ ನಿಮ್ಗೆ ಬ್ಯಾಂಕ್ ಅವ್ರಿಗೆ ಆಮೇಲೆ ಆ ರಿಕವರಿ ಏಜೆನ್ಸಿಗಳಿಗೆ ರಿಕವರಿ ಏಜೆನ್ಸಿಗಳು ನಿಮ್ಮ ಮನೆ ಹತ್ರ ಬಂದು ಗಲಾಟೆ ಮಾಡೋದಕ್ಕೆ ಒಡವಿ ಬೂಟಲ್ಲಿ ಅಲ್ಲಿ ಆ ಲೋಫರ್ ಗಳಿಗೆ ನೀವ್ ಯಾಕೆ ಜನ ನೀವು ಕಂಗೆಡ್ತಾ ಇದ್ದೀರಾ ನೀವ್ ಯಾಕೆ ಹೆದರ್ಕೊಂಡು ಊರ್ ಬಿಟ್ಟು ಹೋಗ್ತಾ ಇದ್ರಿ ಇವತ್ತು ನಾನ್ ನೋಡಿದೀನಿ ಯಾವ ಒಬ್ಬರು ಸೂಸೈಡ್ ಮಾಡ್ಕೊಂಡು ಯಾರು ಇದು ಯಾರು ನಿಮ್ಗೆ ಹೇಳಿರೋದು ಸೂಸೈಡ್ ಅನ್ನ ಮಾಡ್ಕೊಳ್ಳೋ ಲೆವೆಲ್ಗೆ ನೀವು ಚಿತ್ರ ಹಿಂಸೆಯನ್ನ ಕೊಡ್ತಾ ಇದ್ರ ಸಾಲ ವಸೂಲಿ ಮಾಡೋ ನೆಪದಲ್ಲಿ ಅಂದ್ರೆ ಕಾನೂನಿನ ಭಯನೇ ಇಲ್ವಾ ಹಂಗಾದ್ರೆ ಆಮೇಲೆ ಪಾಪ ನಮ್ಮಲ್ಲಿ ಇಲ್ಲಿ ಬೆಂಗಳೂರಲ್ಲಿ ಏನಾಗುತ್ತೆ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಒಂದು ಐಟಿ ಪಿ ಟಿ ಕಂಪ್ನಿ ಎಲ್ ಪಿ ಓ ಬಿ ಪಿ ಒರ್ತಾರೆ ಆತನಿಗೆ ಬರುವಂತದ್ದು ಐವತ್ತು ಸಾವಿರ ಸಂಬಳ ಅಥವಾ ಒಂದು ಲಕ್ಷ ರೂಪಾಯಿ ಸಂಬಳ ಬರುತ್ತೆ ಅಂತ ತಿಳ್ಕೊಳ್ಳಿ ಈ ಕ್ರೆಡಿಟ್ ಕಾರ್ಡ್ ದಂಧೆ ಹೇಗಾಗಿದೆ ಗೊತ್ತಾ ಹತ್ತು ಅಲ್ಲಿ ಕ್ರೆಡಿಟ್ ಕಾರ್ಡ್ ಕೊಡ್ತಿದ್ದಾರೆ ಒಂದೊಂದು ಲಕ್ಷ ಡೆಬಿಟ್ ಮಾಡ್ಕೊಳ್ಳೋದಕ್ಕೆ ಹತ್ತು ಕಡೆ ಕೊಟ್ರೆ ಪಾಪ ಅವನ್ ಆದಾಗ ಏನ್ರಿ ಮಾಡಬೇಕು ಜನಗಳಿಗೆ ಎಲ್ಲರಿಗೂ ಕಾನೂನಿನ ಇರೋದಿಲ್ಲ ಜನಗಳಿಗೆ ಏನ್ ಬೇಕು ಯಾರು ದುಡ್ಡು ಕೊಡ್ತಾರಲ್ಲ ಬಳಸ್ಕೊಬಿಡ್ತಾರೆ ನೀವು ಬ್ಯಾಂಕ್ ನಲ್ಲಿ ಸಾಲ ಕೊಡುವ ನೆಪದಲ್ಲಿ ಜನಗಳನ್ನ ಸಾಯಿಸುವಂತ ಯಾವ ಕಾನೂನು ಹೇಳಿದ್ರೆ ಬ್ಯಾಂಕಿಂಗ್ ರೆಗ್ಯುಲೇಷನ್ ಆಕ್ಟ್ ಏನಾದ್ರು ಹೇಳಿದ್ಯಾ ಅಥವಾ ಮನೆ ಹತ್ರನೇ ನಿಂತು ಗಲಾಟೆ ಮಾಡಿ ಅವ್ರನ್ನ ಸೂಸೈಡ್ ಮಾಡ್ಕೊಳ್ಳೋ ಲೆವೆಲ್ಗೆ ತಳ್ಳಿ ಅವರ ಮಾನ ಮರ್ಯಾದೆ ಮನೆ ಮುಂದೆ ನಿಂತ್ಕೊಂಡು ಕಟ್ಟಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ದುಡ್ಡು ಹಾಕಿ ತಗೊಳ್ತೀರಾ ಅಂತ ಈ ಮಾತುಗಳನ್ನೆಲ್ಲ ಪ್ರಯೋಗ ಮಾಡಿ ನಾಲ್ಕರಿಂದ ಎಂಟು ಜನ ಹೋಗ್ಬಿಟ್ಟು ಮನೆ ಮುಂದೆ ನಿಂತ್ಕೊಂಡು ಜಗಳ ಮಾಡಿ ರಿಕವರಿ ಮಾಡಿ ಅಂತ ಯಾವ ಕಾನೂನಿಗೆ ಹೇಳಿದೆ ನಿಮಗೆ ಆಮೇಲೆ ಜನಗಳು ಇದನ್ನು ಅರ್ಥ ಮಾಡ್ಕೊಳ್ಬೇಕಾದವು ಯಾವ ಕಾನೂನು ಹೇಳಿದೆ ಕಾನೂನು ಇದೆಯಾ ಇದಕ್ಕೆ ಆಮೇಲೆ ಕಾನೂನು ಹೇಗಿದೆ ಗೊತ್ತಾ ಸ್ನೇಹಿತರೆ ನೀವು ಈ ನಮ್ಮ ಭಾರತ ದೇಶದಲ್ಲಿ ಯಾವುದೇ ಸಾಲವನ್ನು ತಗೊಳ್ಳಿ ಮಿನಿಮಮ್ ಒನ್ ಏಯ್ಟಿ ಡೇಸ್ ನೂರ ಎಂಬತ್ತು ದಿನ ಅಂದ್ರೆ ಒಂದು ಆರು ತಿಂಗಳ ಕಾಲ ನೀವು ಕಟ್ಟದೇ ಇಲ್ಲ ಅಂತ ತಿಳ್ಕೊಳ್ಳಿ ಆರು ತಿಂಗಳಾದ್ಮೇಲೆ ಜನರಲ್ ಆಗಿ ಒಂದು ಬ್ಯಾಂಕ್ ಕಡೆಯಿಂದ ಅಡ್ವೊಕೇಟ್ಸ್ ಇರ್ತಾರೆ ಅಂದ್ರೆ ಬ್ಯಾಂಕ್ ಅನ್ನ ಕಾನೂನು ಬದ್ಧವಾಗಿ ಪ್ಯಾನಲ್ ಅಡ್ವೊಕೇಟ್ಸ್ ಅಂತ ಇರ್ತಾರೆ ಬ್ಯಾಂಕಿಂಗ್ ಅಲ್ಲಿ ಅವರೇ ಅಲಾಟ್ಮೆಂಟ್ ಮಾಡ್ಕೊಂಡಿರ್ತಾರೆ ಅಡ್ವೊಕೇಟ್ಸ್ ಇರ್ತಾರೆ ಅಡ್ವೊಕೇಟ್ಸ್ ಮಾತುಗಳನ್ನ ನೀವು ಕೇಳ್ತಾ ಇದ್ದೀರಾ ಕಾನೂನ ಪರಿಪಾಲನೆ ಮಾಡ್ತಾ ಇದ್ದೀರಾ ಆ ಅಡ್ವೊಕೇಟ್ಸ್ ಏನ್ ಮಾಡ್ತಾರೆ ಯಾರೇ ಒಂದು ಎನ್ ಪಿ ಆದಂತ ಸಂದರ್ಭದಲ್ಲಿ ಆ ಡಿಫಾಲ್ಟ್ ಕಸ್ಟಮರ್ ಯಾರು ಇರ್ತಾರೆ ನೋಟಿಸ್ ಅನ್ನು ಜಾರಿ ಮಾಡ್ತಾರೆ ಒಂದು ಎರಡು ಮೂರು ಸಲ ನೋಟಿಸ್ ಜಾರಿ ಮಾಡ್ತಾರೆ ಆ ನೋಟಿಸ್ಗೂ ಆತ ಕಟ್ಟದೇ ಇಲ್ಲ ಕಟ್ಟೋದಕ್ಕೆ ಸಾಧ್ಯ ಇಲ್ಲ ಸಂದರ್ಭದಲ್ಲಿ ನಮ್ಮಲ್ಲಿ ಆರ್ಬಿಟ್ರೇಷನ್ ಕೋರ್ಟ್ ಗಳಿದೆ ಕಮರ್ಷಿಯಲ್ ಕೋರ್ಟ್ ಗಳಿದೆ ಆರ್ ಟಿ ಕೋರ್ಟ್ ಗಳಿದೆ ಸಿವಿಲ್ ಕೋರ್ಟ್ ಇದೆ ರಿಕವರಿ ಕಾನೂನು ಬದ್ಧವಾಗಿ ಒಬ್ಬ ವ್ಯಕ್ತಿ ನೀವು ಕೊಟ್ಟ ಮೇಲೆ ಕಾನೂನು ಬದ್ಧವಾಗಿ ರಿಕವರಿ ಮಾಡೋದಕ್ಕೆ ಬ್ಯಾಂಕಿಂಗ್ ರೆಗ್ಯುಲೇಷನ್ ಆಕ್ಟ್ ಹೇಳುವಂತದ್ದು ಆರ್ ಬಿ ಐ ಆಕ್ಟ್ ಹೇಳುವಂಥದ್ದು ನೋಟಿಫಿಕೇಶನ್ಗಳು ಪ್ರತಿ ಸಲ ಪ್ರತಿ ದಿನ ಪ್ರತಿ ಬರ್ತಾ ಇರ್ತದೆ ರಿಕವರಿನ ಹೇಗೆ ಮಾಡಬೇಕು ಡಿ ಆರ್ ಹೇಗೆ ಮಾಡಬೇಕು ಏಜೆನ್ಸಿಗಳು ಹೇಗೆ ಮಾಡಬೇಕು ಅನ್ನೋದು ಪ್ರತಿ ಸಲ ನೋಟಿಫಿಕೇಶನ್ಗಳನ್ನ ಕೊಡ್ತಾನೆ ಇರ್ತಾರೆ ಆ ಒಂಬತ್ತು ತಿಂಗಳು ನಿಮ್ಗೆ ಆಗಲ್ಲ ಅಂದಮೇಲೆ ಅವರು ಕೇಸ್ಗಳನ್ನ ಹಾಕೊಳ್ತಾರೆ ಸುಮ್ಮನೆ ಹಾಕೊಳ್ಳೋದಲ್ಲ ನೀವು ಆ ಕಸ್ಟಮರೇ ಕೋರ್ಟ್ ಫೀಸು ಅವರೇ ಕಟ್ಟಬೇಕು ಲಾಯರ್ ಫೀಸು ಅವರೇ ಕಟ್ಟಬೇಕು ನೋಟಿಸ್ ಫೀಸು ಅವರೇ ಕಟ್ಟಬೇಕು ಎಲ್ಲ ಆ ಕೇಸಿಗೆ ಸಂಬಂಧಪಟ್ಟಂತೆ ಎಲ್ಲವೂ ಅವರೇ ಕಟ್ಟಬೇಕು ಅಂದಮೇಲೆ ನೀವು ಕಾನೂನುಬದ್ಧವಾಗಿ ಅವ್ರ ಹತ್ರ ರಿಕವರಿ ಮಾಡಬೇಕಾ ಅಥವಾ ಈ ಕಮಿಷನ್ ಆಸೆಗೆ ಏಜೆನ್ಸಿಗಳು ಕೊಟ್ಟಿ ಆ ಏಜೆನ್ಸಿಯವರಿಗೆ ನಯಾ ಪೈಸದ್ ವಿದ್ಯೆಗಳು ರೀ ಆಮೇಲೆ ಇಡೀ ಕರ್ನಾಟಕದ ಜನತೆ ಅರ್ಥ ಮಾಡ್ಕೊಳ್ಳಿ ನಾನು ಏನು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀನಿ ಅಂತ ಅದು ನೀವು ಪ್ರತಿಯೊಬ್ಬರು ಅನುಭವಿಸಿರ್ತೀರ ಆ ಏಜೆನ್ಸಿಗಳು ಅಂತ ಬರ್ತಾರಲ್ಲ ಹಂಡ್ರೆಡ್ ಪರ್ಸೆಂಟ್ ಗುಂಡಾಗಿರಿಗಳಿಗೆನೆ ಅವರು ಏಜೆನ್ಸಿ ಕೊಡುವಂಥದ್ದು ಒಳ್ಳೆ ದೆವ್ವಗಳ ತರ ಇರ್ತಾರೆ ಹಿಂಗೆ ನೀವು ಒಂದು ನಾಲ್ಕೈದು ಜನ ಅಕ್ಕ ನಾಲ್ಕೈದು ಜನ ಸುಖ ಗುದ್ಬಿಟ್ರೆ ಓಡ್ಬಿಡ್ತಾರ ಅವರು ಅವ್ರು ಯಾರೋ ಒಂದ್ ನಾಲ್ಕ ಜನ ರೌಡಿಗಳು ಬರ್ತಾರೆ ಅಂತ ನೀವು ಎದುರುಕೊಳ್ತೀರಾ ನೀವು ಊರ್ ಬಿಟ್ಟು ಹೋಗ್ತಾ ಇದ್ದೀರಾ ಸಾಲ ಏನ್ ಗೊತ್ತೇಲ್ರಿ ಸಾಲ ತಗೊಂಡಿರೋರ್ ಮೇಲೆ ಸರ್ಕಾರ ಇರುವಂತದ್ದು ಸಾಲ ತಗೊಂಡಿರೋರ್ ಮೇಲೆ ಬ್ಯಾಂಕ್ಗಳಿರುವಂತದ್ದು ನೀವೇ ಸಾಲ ತಗೊಂಡಿದಾರೆ ಬ್ಯಾಂಕ್ ಎಲ್ರಿ ಇರುತ್ತೆ ಈಗ ಬ್ಯಾಂಕ್ಗಳ ನಷ್ಟ ಅಕಸ್ಮಾತ್ ನಿಮ್ ಕೈಯಲ್ಲಿ ಆಗ್ಲೇ ಇಲ್ಲ ಒಬ್ಬ ಪರ್ಸನಲ್ ಅನ್ಸೆಕ್ಯೂರ್ಡ್ ಲೋನ್ಗಳನ್ನ ತಗೊಂಡಿರ್ತಾರೆ ಅಂತ ತಿಳ್ಕೊಳ್ಳಿ ಒಂದು ಲಕ್ಷ ಜನ ತಗೊಂಡಿದ್ದೀರ ಅಂತ ತಿಳ್ಕೊಳ್ಳಿ ಲಕ್ಷ ಜನನು ಸತ್ತೋದ್ರು ಅಂತ ತಿಳ್ಕೊಳ್ಳಿ ಅದನ್ನ ಇದನ್ನ ಸರಿ ಮಾಡ್ಕೊಳ್ಳೋದಕ್ಕೆನೆ ಕೇಂದ್ರ ಸರ್ಕಾರ ಇರುವಂಥದ್ದು ಯಾವನು ಹತ್ತು ಸಾವಿರ ಕೋಟಿ ಇಪ್ಪತ್ತು ಸಾವಿರ ಕೋಟಿ ತಗೊಂಡೋಗ್ಬಿಟ್ಟಾದ್ರೆ ಅದರ ನಷ್ಟವನ್ನ ತುಂಬಿಸೋದಕ್ಕೆ ಕೇಂದ್ರ ಸರ್ಕಾರ ಇರುತ್ತೆ ಯಾರೋ ಪಾಪ ಜನಸಾಮಾನ್ಯ ಐವತ್ತು ಸಾವಿರ ಒಂದು ಲಕ್ಷ ತಗೊಂಡು ಕಟ್ಟಕ್ ಆಗಲ್ಲ ಕಟ್ಟಕ್ ಆಗೋದೇ ಇಲ್ಲ ಅಪ ಡೆತ್ ಆಗಿರ್ತಾರೆ ಏನೋ ಒಂದಾಗಿರುತ್ತೆ ಈ ತರ ಎಲ್ಲಾ ಸುಸಂಬದ್ಧವಾಗಿ ಕಾನೂನುಗಳನ್ನ ರಚನೆ ಮಾಡಿರೋದು ಅಷ್ಟು ಸುಲಭವಾಗಿ ಮಾಡಿಲ್ಲ ಈ ಯಾವಾಗ ಕಟ್ಟದೇ ಆಗಲ್ಲ ಅನ್ನೋದಕ್ಕೆ ಅದಕ್ಕೆ ಅದಕ್ಕೂ ಹೇಗೆ ಮಾಡಬೇಕು ಅಂತ ಕಾನೂನುಗಳಿದೆ ಬ್ಯಾಂಕ್ ಹೇಗೆ ತಮ್ಮ ಲಾಸ್ ಆಗ್ಬಿಡಲ್ಲ ನೀವಿದ್ರೇನೆ ಬ್ಯಾಂಕು ಆಮೇಲೆ ಕಾನೂನನ್ನ ನಾವು ತಿಳ್ಕೊಳ್ಬೇಕಾಗ್ತದೆ ನೀವು ಕಟ್ಟದೇ ಇಲ್ಲ ಅಂತ ತಿಳ್ಕೊಳ್ಳಿ ಅದಕ್ಕೆ ಅದಕ್ಕೆ ಆದಂತ ಕಾನೂನುಗಳಿದೆ ಕಟ್ಟದೇ ಇಲ್ಲ ಅನ್ನೋ ಕಾನೂನು ಏನು ಬಿಡಲ್ಲ ಆಮೇಲೆ ಅದನ್ನ ಅದೇನಾಗುತ್ತೆ ಅಂದರೆ ಕೋರ್ಟಲ್ಲಿ ಏನಾಗುತ್ತೆ ನಿಮ್ಗೆ ಅವಕಾಶ ಮಾಡಿಕೊಡ್ತಾರೆ ಯಾವುದೇ ಕೋರ್ಟಲ್ಲಿ ಬ್ಯಾಂಕಿಂಗ್ ಸೆಕ್ಟರ್ ಅವರು ಕೇಸ್ಗಳನ್ನು ಹಾಕೊಳ್ಳಿ ಕೋರ್ಟ್ ಕಾಲಾವಕಾಶ ಕೊಡುತ್ತೆ ಮೂರು ತಿಂಗಳು ಆರು ತಿಂಗಳು ಒಂದು ವರ್ಷ ಎರಡು ವರ್ಷ ಮೂರು ವರ್ಷದ ಗಂಟೆ ಟೈಮ್ ಕೊಟ್ಟಿದೆ ನಿಮ್ಗೆ ಇಷ್ಟು ಇಷ್ಟಿಷ್ಟು ಇಷ್ಟಿಷ್ಟು ಕಟ್ಕೊಂಡು ಹೋಗಿ ಆಯಿತು ಅಂತ ಲೋನ್ಗಳನ್ನು ರೆಗ್ಯುಲೈ ರೆಗ್ಯುಲರೈಸೇಷನ್ ಮಾಡಿಕೊಡುವಂಥ ಕೇಸ್ಗಳು ನಮ್ಮಲ್ಲಿ ಲಕ್ಷ ಲಕ್ಷ ಕೇಸ್ಗಳಿದೆ ಕೋರ್ಟ್ ನಿಮ್ಮನ್ನು ಎತ್ತಮ್ ಜೈಲಿಗೆ ಹಾಕಿಕೊಡುತ್ತಾ ಆಮೇಲೆ ಜನಗಳಿಗೆ ನಾನು ಹೇಳುವಂಥದ್ದು ಆಮೇಲೆ ಯಾವುದೋ ಲೋನ್ ಕಟ್ಟಿಲ್ಲ ಅಂತ ಪೊಲೀಸರು ನಿಮಗೆ ಖಂಡಿತವಾಗಿ ಕಾಲ್ ಮಾಡೋದಕ್ಕೆ ಅವಕಾಶ ಕಾನೂನಲ್ಲಿ ಅವಕಾಶನೇ ಇಲ್ಲ ಕಾನೂನಲ್ಲಿ ನೀವು ಲೋನ್ ಕಟ್ಟಿಲ್ಲ ಬಂದು ಲೋನ್ ಕ್ಲಿಯರ್ ಮಾಡಿ ಅಂತ ಪೊಲೀಸರಿಗೆ ಒಂದು ನಯಾ ಪೈಸದ ಅಧಿಕಾರವನ್ನ ಕೊಟ್ಟಿಲ್ಲ ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಇದನ್ನ ಅವ್ರು ಯಾರೋ ಪೊಲೀಸವ್ ಕಾಲ್ ಮಾಡ್ಬಿಡ್ತಾರೆ ಲಾಯರ್ ಗಳು ಕಾಲ್ ಮಾಡ್ಬಿಡ್ತಾರೆ ಏನ್ರಿತಪ್ಪ ಜನ ಯಾರು ಕೂರ್ ಬಿಟ್ಟು ಹೋಗ್ತಾ ಇದ್ದೀರಾ ನೀವು ಯಾಕೆ ಸೂಸೈಡ್ಗಳು ಮಾಡ್ಕೋತಾ ಇದ್ದೀರಾ ಅದೇನು ಐವತ್ ಸಾವಿರ ಒಂದು ಲಕ್ಷ ಸಾಲ ಅದೇನು ಆಮೇಲೆ ಕಮರ್ಷಿಯಲ್ ಲೋನು ಬಿಸ್ನೆಸ್ ಲೋನು ಪರ್ಸನಲ್ ಲೋನು ಕ್ರೆಡಿಟ್ ಕಾರ್ಡ್ ಲೋನು ವೆಹಿಕಲ್ ಲೋನು ಹೋಮ್ ಲೋನು ಬರೀ ಸಾಲದಲ್ಲೇ ಜೀವನ ಮಾಡ್ತಾವ್ರಿ ಜನ ಮತ್ತೆ ಸಾಲದ ಜೀವನ ಮಾಡೋರಿಗೆ ಬ್ಯಾಂಕಿಂಗ್ ಸೆಕ್ಟರ್ ಗಳು ಅವ್ರಿಗೆ ಜೀವನವನ್ನ ಕಲ್ಪಿಸ್ಕೊಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕೆ ಹೊರತು ಜೀವನವನ್ನ ಸರ್ವನಾಶ ಮಾಡಿ ರಿಕವರಿ ಮಾಡೋದಲ್ಲ ಬ್ಯಾಂಕಿಂಗ್ ಸೆಕ್ಟರ್ದು ಕೆಲಸ ಎಲ್ಲೋ ಅಲ್ಲ ನಿಮ್ ದುಡ್ಡು ಕೇಸ್ ಹಾಕೊಳ್ತೀರಾ ಕಾನೂನು ಬದಲಾವ ವಾಪಸ್ ಬರ್ತಾ ಇಲ್ಲಾರ ಕಷ್ಟ ತಗೊಳ್ಳಿ ಅವ್ರಿಗೆ ಜೀವನ ಮಾಡೋದಕ್ಕೆ ಕಟ್ಟೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕಲ್ವಾ ಇಲ್ಲದೆ ಇರೋ ಕಾನೂನುಗಳೆಲ್ಲ ಯಾಕೆ ಮಾಡ್ತಾ ಇದ್ದೀರಾ ನೀವು ಆಮೇಲೆ ಶ್ರೀ ಶಕ್ತಿ ಸಂಘಗಳಿಗೆ ಆದಾಯವೇ ಇಲ್ಲದೆ ಇರೋ ಹೆಣ್ಣು ಮಕ್ಕಳಿಗೆ ಸಾಲ ಕೊಡೋದನ್ನ ನಿಲ್ಸಿ ಬ್ಯಾಂಕಿಂಗ್ ಸೆಕ್ಟರ್ ಅವರು ಆದಾಯ ಬರಲ್ಲ ಇದೇನೆ ಇನ್ನೇನೇ ಇನ್ನೇನೇನ್ ಮಾಡ್ತಾರ ಅವರು ಮನೆ ಹತ್ರ ಹೋಗೋದು ಗಲಾಟೆ ಮಾಡೋದು ರೋಡಿಸಮ್ ಮಾಡೋದು ಗುಂಡಗಿರಿ ಮಾಡೋದು ಹೋಗ್ಬಿಟ್ಟು ಬಾಯಿಗೆ ಬಂದ ಬೈಯೋದು ರೀ ಸಾಲ ಕೊಟ್ಟವರು ನೇರ ಗ್ರಾಹಕ ಮತ್ತು ಬ್ಯಾಂಕಿಂಗ್ ನೇರವಾದ ಹೊಣೆಗಾರಿಕೆ ಮಧ್ಯದ ನಿಮ್ದು ಏಜೆನ್ಸಿ ಯಾರು ಇದು ಕಾನೂನಲ್ಲಿ ಏನಾದ್ರು ಏಜೆನ್ಸಿಗಳಿಗೆ ಎಕ್ಸ್ಟ್ರಾ ಏನಾದ್ರು ಇದ್ಕೊಟ್ಬಿಟ್ಟಿದಾರ ಗ್ರಾಹಕ ಮತ್ತು ಮಾಲೀಕನ ನೇರ ಸಂಬಂಧ ಓದಿದಾರ ಕಾನೂನು ಗೊತ್ತಾ ನಿಮಗೆ ಕನ್ಸೂಮರ್ ಆಕ್ಟ್ ಗೊತ್ತಾ ನಿಮ್ಗೆ ನಿಮ್ಗೆ ಏನೂ ಗೊತ್ತಿಲ್ಲ ಅಂದಮೇಲೆ ದಯಮಾಡಿ ಜನಗಳಿಗೆ ಜೀವನ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಆಮೇಲೆ ದಯಮಾಡಿ ಯಾರೂ ಸಹ ಸಾಲ ತೊಗೊಂಡಿರೋರು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ ದಯ್ಯ ಫೇಸ್ ಮಾಡಿ ಜಗತ್ತಲ್ಲಿ ಯಾರಿಗೆ ಸಾಲ ಮಾಡಿಲ್ಲ ಪ್ರತಿಯೊಬ್ಬರು ಸಾಲಗಾರ ಕಣ್ರಿ ನಿಮ್ಮ ಲೆವೆಲ್ಗೆ ನೀವು ಐವತ್ತು ಸಾವಿರ ಒಂದು ಲಕ್ಷ ಸಾಲ ಮಾಡಿರ್ತೀರಾ ಇರೋರು ಒಂದು ಕೋಟಿ ಎರಡು ಕೋಟಿ ಮಾಡ್ತಾರೆ ಐನೂರು ಕೋಟಿ ಸಾವಿರ ಕೋಟಿ ಸಾಲ ಮಾಡ್ತಾರೆ ಐವತ್ತು ಸಾವಿರ ಕೋಟಿ ಒಂದು ಲಕ್ಷ ಕೋಟಿ ಸಾಲ ಮಾಡಿರೋರು ಇದ್ದಾರೆ ಈಗೆಲ್ಲ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳನ್ನ ಕಟ್ತಾರಲ್ಲ ದಮಾಡಿ ಅರ್ಥ ಮಾಡ್ಕೊಳ್ಳಿ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಕರ್ತಾರಲ್ಲ ಸಾವಿರ ಕೋಟಿ ಒಂದೂವರೆ ಸಾವಿರ ಕೋಟಿ ಲೋನ್ ಹಾಕಿರ್ತಾರೆ ಈಗ ಒಂದು ತಳ್ಳಗಡಿನಲ್ಲಿ ವ್ಯಾಪಾರ ಮಾಡ್ತೀರ ಅಂದ್ರೆ ಸಾವಿರ ಸಾಲ ಮಾಡಿರ್ತೀರಾ ಇಲ್ಲ ಯಾವುದೋ ಒಂದು ಯಾವುದೋ ಒಂದು ಇಂಡಸ್ಟ್ರಿನ ಫ್ಯಾಕ್ಟರಿ ನಲ್ಲೋ ಗಾರ್ಮೆಂಟ್ಸ್ ಅಲ್ಲ ಕೆಲಸಕ್ಕೆ ಹೋಗ್ತೀರ ಅಂದ್ರೆ ಐವತ್ತು ಸಾವಿರ ಒಂದು ಲಕ್ಷ ಸಾಲ ಮಾಡಿರ್ತೀರಾ ಯಾವುದೋ ಒಂದು ಸ್ವಲ್ಪ ಮ್ಯಾನೇಜರ್ ಅದು ಇದು ಪೋಸ್ಟಿಂಗ್ ಅಲ್ಲಿ ಐದು ಲಕ್ಷ ಹತ್ತು ಲಕ್ಷ ಸಾಲ ಅಂದ್ರೆ ಪ್ರತಿಯೊಬ್ಬರು ಸಹ ಸಾಲವನ್ನೇ ಮಾಡಿ ಜೀವನ ಮಾಡ್ಕೋಬೇಕು ಸಾಲ ಒಬ್ಬ ವ್ಯಕ್ತಿಗೆ ಅವಶ್ಯಕವಾದ ಅಂಶ ಬಟ್ ಆದ್ರೆ ಅದನ್ನ ನಾವು ಯಾವ ರೀತಿ ತಗೊಳ್ಬೇಕು ನಮ್ಮ ಆದಾಯ ಎಷ್ಟಿದೆ ನಮ್ಮ ವೆಚ್ಚ ಎಷ್ಟಿದೆ ಆಮೇಲೆ ಅವ್ನು ಯಾವ ಕೆಲಸನೇ ಮಾಡಲ್ಲ ಕಾರ್ ತಗೋಬಿಡೋದು ಅವ್ನು ಯಾವ ಆದಾಯನೇ ಇಲ್ಲ ಲೋನ್ ಎಕ್ಸ್ಪೋರ್ಟ್ ಮಾಡಿ ತಗೋಬಿಡೋದು ಲೋನ್ ಎಕ್ಸ್ಪೋರ್ಟ್ ಸಹ ತಗೊಳ್ಳೋದು ಅಂತವ್ರಿಗೆ ನಿಮ್ಗೆ ನಿಮ್ಗೆ ಬಂದು ಬಂದು ರಿಕವರಿ ಮಾಡಿದ್ರೆ ಇನ್ ಮಾಡ್ತಾರೆ ಅವರು ಆಮೇಲೆ ನಮ್ಮ ಆದಾಯಕ್ಕೆ ತಕ್ಕಂತೆ ನಮ್ಮ ವೆಚ್ಚಗಳು ಇರಬೇಕು ಆದಾಯಕ್ಕೆ ತಕ್ಕಂತೆ ನಮ್ಮ ಪ್ಲಾನಿಂಗ್ ಇರಬೇಕು ಅವ್ರು ಯಾರೋ ಏಜೆನ್ಸಿಗಳು ಬಂದು ಮನೆ ಮುಂದೆ ಗಲಾಟೆ ಮಾಡಿ ನೀವು ಯಾವಾಗ ಅವಕಾಶ ಮಾಡಿಕೊಡ್ತೀರಾ ಆಮೇಲೆ ನಮ್ಮ ಜನಗಳು ಬುದ್ಧಿ ಕಲ್ತ್ಕೋಬೇಕು ಆಮೇಲೆ ಏನ್ ಜೀವನ ಬೆಳಗ್ಗೆಯಾದ್ರ ಸಾಲ ಗಾಡಿ ಸಾಲ ಕಾರ್ ಸಾಲ ಲೋನ್ ಸಾಲ ಅದೇ ಮೊಬೈಲ್ ಮೊಬೈಲ್ ಕೆಲಸನೇ ಇಲ್ಲ ರೀ ಕೆಲಸನೇ ಇಲ್ಲ ಬತಾರದ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸಂಬಳ ಒಂದೂವರೆ ಲಕ್ಷ ಕೊಟ್ಟು ಐಫೋನ್ ತಗೋಬೇಕಂತೆ ಅದ್ಯಾವ ಆದ್ರು ಎರಡುವರೆ ಲಕ್ಷ ಮೂರು ಲಕ್ಷ ಕೊಟ್ಟು ಬುಲೆಟೇ ತಗೋಬೇಕಂತೆ ಬೇಕಿದು ಆಮೇಲೆ ನಮ್ಮಲ್ಲಿ ನಮ್ಗೆ ಎಷ್ಟಿದೆ ಅದೇ ದೊಡ್ಡವ್ರು ಹೇಳಿದ್ವಾ ಹಾಸಿಗೆ ಇದ್ದಷ್ಟು ಚಾಚು ಅಂತ ಅದನ್ನು ನೋಡ್ಕೊಂಡು ನಾವು ಜೀವನ ಮಾಡ್ಬೇಕಾಗ್ತದೆ ಆಮೇಲೆ ಸಾಲ ತಗೊಂಡಿರೋರು ಏನ್ ತಲೆ ಕೆಡ್ಸ್ಕೊಬೇಡಿ ನಿಮ್ಮನ್ನ ಸಂರಕ್ಷಣೆ ಮಾಡೋದಕ್ಕೆ ನ್ಯಾಯಾಲಯಗಳಿರುವಂತದ್ದು ಸಾಲಗಾರರನ್ನು ಸಂರಕ್ಷಣೆ ಮಾಡೋದಕ್ಕೆ ಕೋರ್ಟು ನ್ಯಾಯಾಲಯ ಪೊಲೀಸವರು ಎಲ್ಲ ಇರುವಂಥದ್ದು ಇಷ್ಟೆಲ್ಲ ಕಾನೂನಿನ ಅಂಶಗಳನ್ನು ತಿಳ್ಕೊಂಡು ಜೀವನ ಮಾಡೋದಾಗ್ತಾರೆ ನೀವು ಯಾರು ಎದುರಬೇಕಾಗಿಲ್ಲ ಕೋಡೋದೇ ಇಲ್ಲ ಅದೇನು ಮಾಡ್ಕೊತೆ ಮಾಡ್ಕೊಂಡ್ರೆ ಅವ್ರು ಕೊಡ್ಕೊಯೋತಾರೆ ಕೋರ್ಟ್ ಅದು ಜಡ್ ಮುಂದೆ ಒಂದು ಚೂರು ಅವಕಾಶ ಮಾಡ್ಕೊಡಿ ಅಂದ್ರೆ ಅವಕಾಶ ಮಾಡಿಕೊಡ್ತಾರೆ ಯಾವ ನ್ಯಾಯಾಲಯ ತಾನೇ ನಿಮ್ಗೆ ಇವತ್ತೇ ಇವತ್ತು ಕಟ್ಟಬೇಕು ಇಲ್ಲಿರೋ ಜೈಲ್ಗೆ ಹಾಕ್ಬಿಡ್ತೀನಿ ಅಂದ್ರೆ ಯಾವ್ದು ಒಂದು ಕೋರ್ಟ್ ಹೇಳ್ತೇನೆ ರೀ ಆ ಥರ ಅದಕ್ಕೆ ಆದಂಥ ಪ್ರೊಸೀಡಿಂಗ್ಸ್ ಇದೆ ಟ್ರಯಲ್ ಇದೆ ಅದನ್ನ ಮಾಡಿದಂತ ತಕ್ಷಣ ಎಷ್ಟಾಗುತ್ತೆ ಅಷ್ಟು ಕಟ್ತಾರೆ ಕೋರ್ಟ್ ಅವಕಾಶ ಮಾಡಿಕೊಡುತ್ತೆ ನಿಮಗೆ ಯಾವ ನ್ಯಾಯಾಧೀಶ ಸಹ ಇವತ್ತು ಅಂತ ಇವತ್ತು ಇವತ್ ನಾನು ಜೈಲ್ಗೆ ಹಾಕ್ತೀನಿ ಅಂತ ಯಾವ ಬಿಸ್ನೆಸ್ ಲೋನು ಕಮರ್ಷಿಯಲ್ ಲೋನು ಪರ್ಸನಲ್ ಲೋನ್ಗಳಲ್ಲಿ ಏನೋದಿಲ್ಲ ಅದಕ್ಕೆ ಟ್ರೈನ್ ಇರುತ್ತೆ ಒಂದು ಟೈಮ್ ತಗೊಂಡ್ ಕಟ್ಟದ್ರೆ ನೀವು ನೀವ ಆಟ ಅದು ಕಾನೂನೇ ಗೊತ್ತಿಲ್ಲ ನೀವು ಊರ್ ಬಿಟ್ಟು ಹೋಗುವಂಥದ್ದು ನೇಣಾಕೊಳ್ಳೋ ಅಂಥದ್ದು ದಯಮಾಡಿ ಮಾಡಬೇಡಿ ಸ್ನೇಹಿತರೆ ಆಮೇಲೆ ಈ ವಿಡಿಯೋವನ್ನ ನೀವು ತಿಳ್ಕೊಳ್ಳಿ ಅವರು ತಿಳ್ಕೊಳ್ಳಿ ಯಾವುದೇ ಕಾರಣಕ್ಕೂ ಒಂಚೂರು ತಲೆ ಕಟ್ಸೋಬಿಡಿ ಇವತ್ತಿಂದ ನಿಮ್ಗೇನಾದ್ರು ಜಾಸ್ತಿ ಪ್ರಾಬ್ಲಮ್ ಮಾಡಿದ್ರೆ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡಿ ಕಾನೂನು ಪದ್ಧ ಏನಿದೆ ಕೋರ್ಟ್ಗೆ ಹೋಗಿ ರಿಕವರಿ ಮಾಡ್ಕೊಳ್ಳಿ ಅವರು ಮನೆ ಹತ್ರ ಬರೋದು ಗಲಾಟೆ ಮಾಡೋದು ಮತ್ತೊಂದು ಮಗದೊಂದು ಹಾಕ್ಬಿಡೋದು ಆಮೇಲೆ ನೀವು ತಲೆ ಕಷ್ಟ ಬಂದ್ರೆ ವಾರ್ಡ್ ಓರ್ಸ್ರಿ ಕಾನೂನು ಇರ್ಬೇಕು ಅದ್ರಲ್ಲಿ ಬಂದ ಏಕಾಏಕಿ ಮಾತ್ರ ಒಂದು ವಿಡಿಯೋ ಮಾಡ್ಕೊಂಡು ಆಗ್ತದೆ ಫೈನಲ್ ಫೋರ್ ಫೈನಲ್ ಸಿಕ್ಸ್ ಕೇಸ್ ಆಗ್ತಾರೆ ಆಮೇಲೆ ಅವೆಲ್ಲ ತಿಳ್ಕೊಳ್ಬೇಕಾಗ್ತದೆ ಸ್ನೇಹಿತರೆ ಹಾಗಾಗಿ ದಯಮಾಡಿ ಸಾಲ ತಗೊಂಡಿರೋರೇನು ತಲೆ ಕೆಡಿಸ್ಕೊಬೇಡಿ ಧೈರ್ಯವಾಗಿ ಜೀವನ ಮಾಡಿ ಸಾಲ ಪ್ರತಿ ಸಲ ಪ್ರತಿಯೊಬ್ಬರು ತಗೊಳ್ತಾರೆ ಇವಾಗ ಚೆನ್ನಾಗಿದ್ರೆ ನಾಳೆ ಚೆನ್ನಾಗಿರಲ್ಲ ಇವ ಚೆನ್ನಾಗಿ ಅವರು ನಾಳೆ ತುಂಬ ಚೆನ್ನಾಗಿ ದುಡ್ಡು ಮಾಡಿದ್ದಾರೆ ಅಂತ ಉದಾಹರಣೆಗಳು ನಮ್ಮ ಸಮಾಜದಲ್ಲಿ ಬೇಜಾರಿದೆ ಹಾಗಾಗಿ ಯಾರು ಈ ಸಾಲ ತಲೆ ಕೆಡಿಸ್ಕೊಳ್ಬೇಡಿ ಆರಾಮಾಗಿ ಜೀವನ ಮಾಡಿ ನಿಮ್ಮನ್ನ ಸಂರಕ್ಷಣೆ ಮಾಡೋದಕ್ಕೆ ಕಾನೂನಿದೆ ಕಾನೂನಿನ ಮೂಲಕ ನೀವೇನು ಮಾಡಬೇಕು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ ನಾನು ಥ್ಯಾಂಕ್ ಯು